ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ನಾನೊಂದು ಗೃಹಲಕ್ಷ್ಮಿಯರಿಗೆ ಭರ್ಜರಿ ಗುಡ್ ನ್ಯೂಸ್ ಅನ್ನ ಕೊಡ್ತಾ ಇದ್ದೇನೆ. ಸೊ ಇವತ್ತಿನವರೆಗೆ ನವೆಂಬರ್ 28ರ ನಂತರ ಅವರದ್ದೊಂದು ಪ್ರೋಗ್ರಾಮ್ ಉಂಟು. ಅಂದ್ರೆ ಗೃಹಲಕ್ಷ್ಮಿಯರಿಗೆ ಒಂದು ಬ್ಯಾಂಕ್ ಓಪನ್ ಆಗುತ್ತೆ ಅವತ್ತು, ಮತ್ತೆ ಅಕ್ಕ ಪಡೆ ಇದ್ರೆಲ್ಲದರ ಬಗ್ಗೆ ಕೂಡ ಒಂದು ಮಾಹಿತಿಯನ್ನ ನಾನು ಲಾಸ್ಟ್ ವಿಡಿಯೋದಲ್ಲಿ ಕೊಟ್ಟಿದ್ದೆ. ಬಟ್ ಇವಾಗ ಬಂದಿರುವಂತಹ ಗುಡ್ ನ್ಯೂಸ್ ಏನು ಅಂತ ಹೇಳಿದ್ರೆ, ಈ ವಿಡಿಯೋವನ್ನ ಕಂಪ್ಲೀಟ್ ಆಗಿ ಯಾರು ಕೂಡ ಸ್ಕಿಪ್ ಮಾಡದೆ ನೋಡಿ. ಕಂಪ್ಲೀಟ್ ಮಾಡಿ ನೋಡಿದ್ರೆ ಮಾತ್ರ ನಿಮಗೆ ಇದ್ರ ಬಗ್ಗೆ ವಿಷಯ ಗೊತ್ತಾಗುವಂತದ್ದು. ಯಾರು ಕೂಡ ಸ್ಕಿಪ್ ಮಾಡಿ ಮಾಡಿ ನೋಡ್ಬೇಡಿ. ಮತ್ತೆ ಯಾರೆಲ್ಲ ಹೊಸದಾಗಿ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ನೀವು ಸಬ್ಸ್ಕ್ರೈಬ್ ಮಾಡಿ ಮತ್ತೊಂದು ಲೈಕ್ ಕೊಡುವ ಮೂಲಕ ಸಪೋರ್ಟ್ ಕೂಡ ಮಾಡಿ. Gruhalakshmi 23ನೇ ಕಂತು ಇವತ್ತಿಂದ ಬಿಡುಗಡೆ ಆರಂಭವಾಗಿದೆ. ರಾಯಚೂರು ಮತ್ತು ಉಡುಪಿ ಜಿಲ್ಲೆಗೆ ಮೊದಲು ಜಮಾ ಆರಂಭವಾಗಿತ್ತು. ಇನ್ನು ಕೂಡ ಬೆಳಗಾವಿ, ಬಳ್ಳಾರಿ ಹೀಗೆ ಒಂದೊಂದೇ ಜಿಲ್ಲೆ ಜಮಾ ಆಗ್ತಾ ಉಂಟು. 28ರ ಮುಂಚೆನೆ 23ನೇ ಕಂತಿನ ಹಣ ಬಿಡುಗಡೆ ಶುರುವಾಗಿದೆ. ಯಾರಿಗೆಲ್ಲ 22ನೇ ಕಂತು ಪೆಂಡಿಂಗ್ ಇದೆ ಅವರಿಗೂ ಕೂಡ 23ನೇ ಕಂತಿನ ಒಟ್ಟಿಗೆ 4,000, 2,000 22ನೇ ಕಂತು ಪ್ಲಸ್ 2,000 23ನೇ ಕಂತು, ಹೀಗೆ 4,000 ಕೂಡ ಒಟ್ಟಿಗೆ ಬರುವಂತಹ ಚಾನ್ಸಸ್ ಕೂಡ ಉಂಟು. ಯಾವ ಜಿಲ್ಲೆಗೆಲ್ಲ ಅಮೌಂಟ್ ಬಂದಿದೆ Gruhalakshmi 23ನೇ ಕಂತು, ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಜಿಲ್ಲೆ ಹೆಸರು ಮೆನ್ಷನ್ ಮಾಡಿ ಕಮೆಂಟ್ ಅಲ್ಲಿ ತಿಳಿಸಿ ಯಾವ ಜಿಲ್ಲೆಗೆ ಬಂದಿದೆ, ಜಮಾ ಆಗಿದೆ ಅಂತ ಹೇಳಿ ಜಿಲ್ಲೆ ಹೆಸರು ಬರೀರಿ. ಯಾವ ಜಿಲ್ಲೆಗೆ ಬಂದಿಲ್ಲ ಅವರು ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಆವಾಗ ನಮಗೆ ಕೂಡ ಒಂದು ಯೂಸ್ ಆಗುತ್ತೆ, ಯಾವ ಜಿಲ್ಲೆಗೆ ಬಂದಿದೆ ಬಂದಿಲ್ಲ ಅಂತ ಹೇಳಿ ಕೂಡ ಅಪ್ಡೇಟ್ ಸಿಗುತ್ತೆ. ಇವತ್ತಿನ ವಿಡಿಯೋದಲ್ಲಿ ಇವತ್ತು ಇಷ್ಟೇ ಇರುವಂತದ್ದು. ಇವತ್ತು 23ನೇ ಕಂತು ಬಿಡುಗಡೆ ಆಗಿದೆ. ದಯವಿಟ್ಟು ಎಲ್ಲರೂ ಕೂಡ ನಿಮ್ಮ ಬ್ಯಾಂಕ್ ಅಕೌಂಟ್ ಅನ್ನ ಚೆಕ್ ಮಾಡಿ. ಯಾರಿಗೆಲ್ಲ ಬಂದಿಲ್ಲ ಅವರಿಗೆ ಇನ್ನೂ ಕೂಡ ಒಂದು ವಾರದ ಟೈಮ್ ಉಂಟು. ಆ ವಾರದ ಒಳಗೆ ಬರುವಂತದ್ದು. ನವೆಂಬರ್ 28ನೇ ತಾರೀಕಿಗೆ ಗೃಹಲಕ್ಷ್ಮಿಯರಿಗೆ Gruhalakshmi ಸಂಘ ಕೂಡ ಓಪನ್ ಆಗ್ತಾ ಉಂಟು. ಅದರ ಬ್ಯಾಂಕ್ ಕೂಡ ಓಪನ್ ಆಗುತ್ತೆ. ಮಿನಿಮಮ್ 200 ರೂಪಾಯಿ ಕಟ್ಟಿ ನೀವು ಅದಕ್ಕೆ ಜಾಯಿನ್ ಆಗ್ಬೇಕು. ಆದ್ರೆ ಯಾವುದೇ ಒತ್ತಡ ಇಲ್ಲ ಅಂತ ಕೂಡ ಸಚಿವೆಯಾದಂತಹ Lakshmi hebbalkar ಮೇಡಮ್ ಅವರು ಕೂಡ ಇದಕ್ಕಿಂತ ಮೊದಲು ಕೂಡ ತಿಳಿಸಿದ್ರು. ಸೊ ಇನ್ನು ನೆಕ್ಸ್ಟ್ ಅಪ್ಡೇಟ್ಸ್ ಏನು ಅಂತ ಹೇಳಿ ನಾನು ನಾಳೆ ಈ ವಿಡಿಯೋದಲ್ಲಿ ತಿಳಿಸ್ತೇನೆ. Thank you for watching.
ಅದೇ ರೀತಿ ಈ ಬ್ಯಾಂಕಿಗೆ ಕೂಡ ನೀವು 1000 ರುಪೀಸ್ ಕಟ್ಟಿ ನೀವು ಶೇರ್ ಹೋಲ್ಡರ್ ಆಗ್ಬೇಕು. ಡೆಪಾಸಿಟ್ ನೀವು 10,000 ರುಪೀಸ್ ಅನ್ನ ಹಾಕ್ಬೇಕು. ಆ ನಂತರ ನೀವು ಪ್ರತಿ ತಿಂಗಳು 200 ರೂಪಾಯಿಯಿಂದ ಎಷ್ಟು ಬೇಕಾದ್ರೂ ನೀವು ಹಾಕ್ಬೋದು. ಮತ್ತೆ ನೀವು Gruhalakshmi ಅಮೌಂಟ್ ಮಾತ್ರ ಅಷ್ಟೇ ಅಮೌಂಟ್ ಹಾಕ್ಬೇಕು ಅಂತ ಇಲ್ಲ, 2000ಕ್ಕಿಂತ ಹೆಚ್ಚು ಕೂಡ ಹಾಕ್ಬೋದು. ಅದು ಎಲ್ಲ ಬ್ಯಾಂಕ್ಗಳಂತೆಯೇ ಕಾರ್ಯನಿರ್ವಹಿಸ್ತದೆ. ಇನ್ನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ನಿಮ್ಮ ಹೆಸರನ್ನ ಅಲ್ಲಿ ಇಲಾಖೆಯಲ್ಲಿ ರಿಜಿಸ್ಟರ್ ಮಾಡ್ತಾರೆ. ಅಂದ್ರೆ ನೀವು ಬ್ಯಾಂಕಿಗೆ ಯಾರೆಲ್ಲ ಸೇರ್ತೀರಾ ಅವರದ್ದು ನೀವು ಹೆಸರನ್ನ ನಿಮ್ಮ ಮನೆಗೆ ಕಾರ್ಯಕರ್ತೆಯರು ಇರ್ತಾರಲ್ಲ, ಅಂಗನವಾಡಿ ಇರ್ಬೋದು, ಆಶಾ ಕಾರ್ಯಕರ್ತೆಯರಿದ್ದಾರೆ, ಅವ್ರು ಯಾರಾದ್ರೂ ಬಂದು ನಿಮ್ಮ ಇನ್ಫಾರ್ಮೇಶನ್ ಅನ್ನ ತಗೊಳ್ತಾರೆ, ಯಾರೆಲ್ಲ ನೀವು ಸೇರ್ತೀರಾ ಅಂತ ಹೇಳಿ. ನಿಮಗೆ ನೀವೇ ಹೋಗಿ ಅಲ್ಲಿ ಇಲಾಖೆಗೆ ಕೊಡ್ಬೇಕು ಅಂತಿಲ್ಲ, ಅಂಗನವಾಡಿಯಲ್ಲಿಯೂ ಹೋಗಿ ಕೊಡ್ಬೋದು, ಅಥವಾ ಅವರು ಟೀಚರ್ಸ್ ಯಾರಿದ್ದಾರೆ ಕಾರ್ಯಕರ್ತೆಯರು ಅವರು ನಿಮ್ಮಿಂದ ಮಾಹಿತಿಯನ್ನ ಪಡ್ಕೊಂಡು ಅದನ್ನ ಇಲಾಖೆಗೆ ಅವರೇ ಹೋಗಿ ರಿಜಿಸ್ಟ್ರೇಷನ್ ಮಾಡಿಸಿ ಕೊಡ್ತಾರೆ ನಿಮಗೆ. ಅಂದ್ರೆ ನೀವೇ ಹೋಗಿ ಮಾಡುವಂತ ಅವಶ್ಯಕತೆ ಇಲ್ಲ. ಇನ್ನು ನೀವು ಗ್ರೂಪ್ ಆಗಿ ಕೂಡ ಈ ಬ್ಯಾಂಕಿಗೆ ಸೇರ್ಬೋದು ಅಥವಾ ಇಂಡಿವಿಜುವಲ್ ಆಗಿ ಕೂಡ ನೀವು ಜಾಯಿನ್ ಆಗ್ಬೋದು. ಇನ್ನೊಂದು ಡೌಟ್ ಅಂತ ಹೇಳಿದ್ರೆ, 2.5 ವರ್ಷ ಸರ್ಕಾರ ಆಲ್ರೆಡಿ ಈಗ ಕಳೆದೋಗಿದೆ, ಇನ್ನು ಕೂಡ 2.5 ವರ್ಷ ಮಾತ್ರ ಇರುವಂತದ್ದು. ಇದರ ನಂತರ ಈ ಸಂಘದ ಸ್ಥಿತಿ ಏನು, ನಾವು ಕಟ್ಟಿದ ಹಣಕ್ಕೆ ಯಾರು ಜವಾಬ್ದಾರರು ಅಂತ ಕೂಡ ಎಲ್ಲಾ ಜನರಿಗೂ ಕೂಡ ಒಂದು ಬರುವಂತಹ ಡೌಟ್ಸೇ ಅದು. ಅದರ ಬಗ್ಗೆಯೂ Lakshmi hebbalkar ಮೇಡಮ್ ಅವರು ತಿಳಿಸಿದ್ದಾರೆ. ಇದು ನಿರಂತರವಾಗಿ ನಡೆಯುವಂತಹ ಪ್ರಕ್ರಿಯೆ. ಇದು 5 ವರ್ಷಕ್ಕೆ ಅಂದ್ರೆ ಸೀಮಿತವಾದ ಬ್ಯಾಂಕ್ ಅಲ್ಲ. ಇದು Gruhalakshmi ದುಡ್ಡು ನಿಂತು ಹೋದ್ರೂ ಕೂಡ ಈ ಸಂಘ ಸ್ಟಾಪ್ ಆಗುದಿಲ್ಲ. ಇದು ಎಲ್ಲಾ ಬ್ಯಾಂಕ್ಗಳಂತೆ ನಿರಂತರವಾಗಿ ನಡೆಯುತ್ತೆ, ಕ್ಲೋಸ್ ಆಗುದಿಲ್ಲ. Gruhalakshmi ನಿಂತೋದ್ರೆ ನೀವು ನಿಮ್ಮ ಸ್ವಂತ ದುಡ್ಡನ್ನು ಕೂಡ ಅಲ್ಲಿ ಕಟ್ಬಹುದು. ಅದು ಬ್ಯಾಂಕ್ ತರನೇ ಕಾರ್ಯನಿರ್ವಹಿಸುತ್ತೆ ಅಂತ ಕೂಡ ಅವರು ತಿಳಿಸಿದ್ದಾರೆ. ಇನ್ನು ನೆಕ್ಸ್ಟ್ ನಾವು 28 ತಾರೀಕಿಗೆ ವೇಟ್ ಮಾಡುವ. ಅವತ್ತು ಬ್ಯಾಂಕ್ ಓಪನ್ ಆಗುತ್ತೆ. ಅದರ ನಂತರ ನಿಮ್ಗೆಲ್ಲ ನಿಯಮಗಳು ಕೂಡ ಬರುತ್ತೆ. ಯಾರು ಕೂಡ ಅದರ ಬಗ್ಗೆ ಡೌಟ್ಸ್ ಪಡ್ಬೇಕಾಗಿಲ್ಲ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅದರ ಅಪ್ಡೇಟ್ಸ್ ಅನ್ನ ನೀಡ್ತೇನೆ. ಅಲ್ಲಿ ತನಕ thank you for watching.